ಮತ್ತೆ ಗೆಳೆಯರು ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ತಿದ್ದೇನೆ ಅಂತ ಅಂದ್ಕೊಂಡಿದ್ದೀರಾ? ಟೈಮ್ ನೋಡ್ಬೋದು ನೀವು, ಟೈಮ್ ಕಾಣ್ತಿದ್ದೇನಾ? ಹಾಂ, ಹಿಂಗೆ ಉಲ್ಟಾ ಕಾಣ್ತಾ ಇದೆ. ಹತ್ತು ಹದಿಮೂರಾಗಿದೆ ಟೈಮು, ಫೋನಲ್ಲಿ ನೋಡ್ತಾ ಇರ್ಬೋದು, ಉಲ್ಟಾ ಕಾಣ್ತಿರ್ಬೋದು ನಿಮಗೆ, ಪರವಾಗಿಲ್ಲ. ಹತ್ತು ಹದಿಮೂರಾಗಿದೆ ಟೈಮು. ಬೆಂಕಿ ಹಾಕಿದ್ದೀವಿ ನಾವು ಮತ್ತು ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ನೋಡಿ. ಹ್ಞೂ ಹ್ಞೂ ಮ್ಯಾಟ್ರ್ ಏನಂದರೆ ಕಾಡಾನೆ ಬಂದುಬಿಟ್ಟಿದೆ ಅಂತೆ. ಅದಕ್ಕೆ ಇವತ್ತು ಇಡೀ ಫುಲ್ ನಮ್ಮ ಆನೆಗೆ ಕಾವಲು ಕಾಯ್ತಿದ್ದೀವಿ. ನಮ್ಮ ಆನೆನ ಅಣ್ಣ ಸ್ವಲ್ಪ ಲೈಟ್ ಆನ್ ಮಾಡಿ. ಈಗ ನೋಡಿ ಕಾಣ್ತಾ ಇರ್ಬೋದು, ಬಾರಿ ದಂತ ಮಾತ್ರ ಕಾಣ್ತಾ ಇದೆ. ಅದ್ರ ಹತ್ರ ಈಗ ಹೋಯ್ತಾರೆ ನೋಡಿ, ಕಾಣ್ಬೋದು ನಿಮಗೆ. ಇದೇ ನೋಡಿ ಕಾಣ್ತಾ ಇರ್ಬೋದು, ಈಗ ಕಾಣ್ತಾ ಇದೆನಾ ನೋಡಿ. ನಮ್ಮ ಆನೆ ಇಲ್ಲಿದೆ, ನಾವು ಇಲ್ಲೇ ಬೆಂಕಿ ಹಾಕಿದ್ದೀವಿ, ಕಾಣ್ತಾ ಇರ್ಬೋದು ನೋಡಿ. ಬೆಂಕಿ ಹಾಕೊಂಡು ಇಲ್ಲಿ ಪಾರ ಕಾಯ್ತಾ ಇದ್ದೀವಿ. ಯಾವುದೋ ಒಂದು ಮಸ್ತಿ ಆನೆ ಅಂತ ಹೇಳ್ತಾ ಇದ್ದಾರೆ. ಅದೇ ತುಂಬ ಒಂದು ಭಯ ಪಡೋ ವಿಷಯ. ಏನಕ್ಕಂದರೆ ಒಂದು ಸಾಧಾರಣವಾಗಿ ಯಾವುದೇ ಒಂದು ಆನೆ ಬಂದರೂ ಅದನ್ನ ಏನೋ ಮಾಡಿ ಓಡಿಸ್ಬಿಡ್ಬೋದು. ಆದರೆ ಒಂದು ಮಸ್ತಿ ಆನೆ ಅನ್ನೋದು ಬಂದು ಬಿಡ್ತಂದರೆ ತುಂಬ ಡೇಂಜರು. ಏನಕ್ಕಂದ್ರೆ ಆ ಟೈಮಲ್ಲಿ ನಮ್ಮ ಪ್ರಾಣ ಆದರೂ ಹೋಗ್ಬೋದು, ನಮ್ಮ ಆನೆ ಪ್ರಾಣ ಆದರೂ ಹೋಗ್ಬೋದು. ಲೈಟೆಲ್ಲ ಬಿಟ್ಕೊಡ್ತವ್ರೆ ನೋಡಿ, ಆ ಥರ ಒಂದು ಇದು ಪರಿಸ್ಥಿತಿ. ನಾವು ಲೈಟ್ ಹಾಕ್ಕೊಂಡೇ ಇದ್ದೀವಿ ನೋಡಿ, ಇದೇ ಲೈಟ್ ಇಟ್ಕೊಂಡು ಮಾತಾಡೋಣ, ಕತ್ಲೆ ಅಲ್ಲ. ಈ ಥರ ಪರಿಸ್ಥಿತಿ ನಮ್ಮದು ಯಾವತ್ತಿದ್ರು, ನಂದಂತ ಹೇಳಲ್ಲ, ಯಾವುದೇ ಒಬ್ಬರು ಆನೆಯವರಾದರೂ ಸಮೇ ಸಮೇತನೇ ಇದೇ ಥರ ಅವರು ಒಂದು ಆನೆನ ನೋಡ್ಕೋಬೇಕಾಗುತ್ತೆ. ಏನಕ್ಕಾದರೆ ಸೇಫ್ಟಿ ಇರಲ್ಲ ಯಾರಿಗಾದರೂ ಅಷ್ಟೇ. ಏನಕ್ಕಾದ್ರೆ ನಮ್ಮ ಆನೆಗಾಗಿ ನಾವು ನಮ್ಮ ಪ್ರಾಣ ಆದರೂ ಕೊಡಬೇಕಾಗುತ್ತೆ, ಏನಾದರೂ ಮಾಡಲೇಬೇಕಾಗುತ್ತೆ. ಏನಕ್ಕಾದರೆ ಇದು ನಮ್ಮ ಕೆಲಸ ಅನ್ನೋದು ಒಂದು ಮ್ಯಾಟ್ರ್ ಬರಲ್ಲ, ನಮ್ಮ ಪ್ರಾಣ ಅಂತ ಹೇಳ್ಬೋದು ನಮ್ಮ ಆನೆ. ಅವನಿಗಾಗಿ ನಾವು ಒಂದು ರಾತ್ರಿ ಏನು ಏನೇ ಆದರೂ ಅವನು ಕಾಯಲೇಬೇಕು, ಕಾಯ ಕಾವಲು ಕಾಯಲೇಬೇಕಾಗುತ್ತೆ. ಅದಕ್ಕೆ ಬೆಂಕಿಯೆಲ್ಲ ಹಾಕ್ಕೊಂಡು ಆಲ್ರೆಡಿ ನಾವು ಇಲ್ಲಿ ಪಾರ ಕಾಯ್ತಾ ಇದ್ದೀವಿ. ಏನಕ್ಕಾದರೆ ಮಸ್ತಿ ಆನೆಗಳು ಯಾವುದೇ ಒಂದು ಗಂಡಾನೆ ಇದ್ದರೂ ಅದನ್ನ ಹುಡ್ಕೊಂಬಂದು ಬಿಡ್ತವೆ ಆ ಟೈಮಲ್ಲಿ. ಏನಕ್ಕಾದರೆ ಅವುಗಳಿಗೆ ಆ ಟೈಮಲ್ಲಿ ಅವುಗಳು ತುಂಬ ಭಯಂಕರಾಗಿ ಡೇಂಜರ್ ಆಗಿರುತ್ತೆ. ನಾವು ಬೆಂಕಿ ಹಾಕ್ಕೊಂಡು ಕಾಯ್ತಾ ಇದ್ದೀವಿ. ಟೈಮ್ ಬಂದು ಹತ್ತು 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 ಹದಿನೈದು ಆಗಿದೆ. ಆನೆ ನೋಡ್ತಾ ಇರ್ಬೋದು, ಕಾಣ್ತಾ ಇದೆ. ಇದೇ ಏನಪ್ಪ ಇಷ್ಟು ಕತ್ಲಲ್ಲಿ ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ ಇದನ್ನೆಲ್ಲ ತೋರಿಸ್ಬೇಕಲ್ವ ನಿಮಗೆ. ನಿಮ್ಗೆ ಗೊತ್ತೇ ಇಲ್ಲ, ನೀವು ಅಂದ್ಕೊಳ್ತೀರಾ, ತುಂಬ ಜನರು ಏನು ಅಂದ್ಕೊಳ್ತಾರೆ, ಆ ಆನೆನ ಕರ್ಕೊಂಡು ಹೋಗ್ತಾರೆ, ಕರ್ಕೊಬರ್ತಾರೆ, ಕಟ್ಟಾಕ್ತಾರೆ, ಮನ್ಕೊಬಿಡ್ತಾರೆ ಅಂತ. ಇಲ್ಲ, ಯಾರು ಆ ಥರ ಮಾಡಲ್ಲ. ಏನಕ್ಕಾದ್ರೆ ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ಕೊಳ್ತಾರೆ, ಅದೇ ಅವ್ರದ್ದು ಒಂದು ಇದಾಗಿರುತ್ತೆ. ನಾವು ಅಷ್ಟೇ ನಮ್ಮ ಆನೆನ ನಾವು ಕಣ್ಣಲ್ಲೇ ಕಣ್ಣಿಟ್ಟು ಕಾಪಾಡ್ಕೋಬೇಕಂದ್ರೆ ನಮ್ಮ ನಾವು ಹಗಲು ಅಂತಲೂ ನೋಡಲ್ಲ, ರಾತ್ರಿ ಅಂತಲೂ ನೋಡಲ್ಲ. ಏನಕ್ಕಂದರೆ ನಮಗೆ ನಮ್ಮ ಆನೆ ಬೇಕಾಗಿರುತ್ತೆ. ತುಂಬ ನೋಡಿಕೊಂಡೇ ಇರಬೇಕಾಗುತ್ತೆ. ಏನಕ್ಕಂದರೆ ಈ ಟೈಮಲ್ಲಿ ನಾವಂತೂ ನಮಗೂ ತೊಂದರೆನೇ, ಆನೆಗೂ ತೊಂದರೆನೇ. ಇಲ್ಲಿ ಯಾರಿಗೂ ಯಾರು ಇದು ಬರಲ್ಲ. ನಮ್ಮ ಆನೆನ ಕಾಪಾಡ್ಕೊಳ್ಳೋಕ್ಕೆ ನಾವೇ ನಿಲ್ಲಬೇಕಾಗುತ್ತೆ, ನಾವೇ ಅದನ್ನ ಇದು ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ಇನ್ನು ಯಾರು ಬರಲ್ಲ. ಆ ಥರ ಒಂದು ಇದು ನೋಡ್ತಾ ಇದ್ದೀರಾ, ಬೆಂಕಿ ಹಾಕೊಂಡು ಇಲ್ಲೇ ಇದ್ದೀವಿ.
ಅದು ಬರೋ ತನಕ ಅದು ಹೇಳೋಕ್ಕಾಗಲ್ಲ, ಅಂದರೆ ಬರ್ತದೆ ಅಂತಲೇ ಹೇಳೋಕ್ಕಾಗಲ್ಲ, ಬಂದರೂ ಬಂದು ಬರ್ಬೋದು. ಏನಕ್ಕಂದ್ರೆ ಮಸ್ತಿ ಆನೆ ಅಲ್ವಾ, ಆ ಕಾರಣದಿಂದ ಬರ್ಬೋದು. ಆ ಕಾರಣದಿಂದನೇ ಈ ಥರ ನಾವು ಮಾಡ್ತಾ ಇದ್ದೀವಿ. ಇದೂ ಒಂಥರ ಕೆಲಸನೇ ಅಂತ ನೀವು ಕೆಲಸನೇ ಇದು, ನಮ್ಮ ಆನೆಗಾಗಿ ಮಾಡೋ ಒಂದು ಕೆಲಸನೇ. ಬೆಂಕಿ ಹಾಕ್ಕೊಂಡು ರಾತ್ರಿ ಇಡೀ ಕಾಯೋದು, ಬೆಳಗ್ಗೆ ತನಕನೂ ಕಾಯೋದು ಅಂದರೆ ಏನು, ಫ್ರೀ ಇರೋ ಟೈಮಲ್ಲಿ ನಾನು ಸ್ವಲ್ಪ ಹೊತ್ತು ನಿದ್ದೆ ಬಂದಾಗ ನಾನು ಮನ್ಕೊಳ್ತೀನಿ, ಮನ್ಕೊಳ್ಳೋಂಗಿಲ್ಲ, ಆದರೆ ಹೇಳೋದು ಸಿಂಪಲಾಗಿ. ಆ ಥರ ತುಂಬ ನಿದ್ದೆ ಬರ್ತಂದ್ರೆ ನಾನು ಮನ್ಕೊಳ್ತೀನಿ, ಅವ್ರು ಎಚ್ಚರಾಗಿರ್ತಾರೆ. ಅವ್ರಿಗೇನಾದ್ರೂ ಆಯಿತು ನಿದ್ದೆ ಬಂತಂದ್ರೆ ಅವ್ರು ಮನ್ಕೊಳ್ತಾರೆ, ನಾನು ಎಚ್ಚರಾಗಿರ್ತೀನಿ ಆ ಥರ. ಆದರೆ ಒಂದೊಂದು ಟೈಮಲ್ಲಿ ನಾವು ನಾವು ಮಾತ್ರ ಇಬ್ಬರಾಳು ಮನ್ಕೊಳ್ಳಲ್ಲ, ನೋಡ್ತಾ ನಮ್ಮ ಆನೆನ ನೋಡ್ತಾನೆ ಇರ್ತೀವಿ. ಏನಕ್ಕಂದ್ರೆ ನಮಗೆ ನಮ್ಗೆ ಆನೆ ಇಂಪಾರ್ಟೆಂಟ್ ಅಲ್ವಾ, ಆನೆಗಾಗಿ ನಾವು ಸೊ ತಗೊಳ್ಳೋದು, ಬೆಂಕಿ ಹಾಕೊಳ್ಳೋದು, ಹಂಗೆ ಇರೋದು. ಊಟ ಎಲ್ಲ ಮಾಡಿ ಆಯಿತು. ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಬಂದಿದ್ದೀವಿ. ಒಬ್ಬರು ಒಬ್ಬರು ಆನೆ ಹತ್ರ ಇರಲೇಬೇಕಾಗುತ್ತೆ. ಏನಕ್ಕಂದರೆ ಆನೆಗಳು ಬಂದಿದೆ ಅಂತ ಹೇಳ್ಬಿಡ್ತಾರೆ ಮುಂಚೆನೇ, ಈ ಥರ ಒಂದು ಆನೆ ಬರ್ತಾಯಿದೆ, ಒಂದು ಮದ ಹಿಡಿದ್ರೆ ಸಿಂಪಲ್. ಯಾವುದೇ ಬೇರೆ ಆನೆ ಬಂದರೂ ಸುಮ್ ಸುಮ್ಮನೆ ಫ್ರೀಯಾಗಿ ಟೆನ್ಷನ್ ಮಾಡ್ಕೊಳ್ಳಲ್ಲ, ಸುಮ್ಮನೆ ಇದ್ಬಿಡ್ತೀವಿ. ಏನಕ್ಕಾದರೆ ಆ ಸಿಂಪಲ್ ಆನೆ ಬಂದು ನಮ್ಮ ಆನೆನ ಒಡೆದು ಓಡಿಸ್ಬಿಡುತ್ತೆ. ಆದರೆ ಮದ ಆನೆ ಬಂದರೆ ತುಂಬ ಡೇಂಜರು. ಏನಕ್ಕಾದರೆ ಆನೆ ತುಂಬ ಡೇಂಜರು. ಎಂಥ ಒಂದು ಇದಾದರೂ ಆನೆಗಳು, ನಾನು ಇದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ಆನೆ ಬಂದರೂ ಇವುಗಳಿಗೆ ಅಷ್ಟೊಂದು ಟ್ರೈನಿಂಗ್ ಇಲ್ಲ ನಮ್ಮ ಆನೆಗಳಿಗೆ. ಅಂದರೆ ಅವ್ನಿಗೆ ಹಿಡಿಯೋದು ಹೊಡಿಯೋದು ಹೇಳ್ಕೊಟ್ಟಿದ್ದಾರೆ ಹೊರ್ತು ಇನ್ನೇನು ಅದಕ್ಕೆ ಅಷ್ಟೊಂದು ಇದಿಲ್ಲ, ಐಡಿಯಾಸ್ ಇಲ್ಲ. ಏನಕ್ಕಂದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಅಭಿಮನ್ಯು ಅರ್ಜುನ್ ಥರ ಆ ಥರ ಆನೆಗಳು ಅಲ್ಲ ಇವುಗಳು, ನಮ್ಮ ಆನೆಗಳು. ಏನಕ್ಕಂದ್ರೆ ಅಷ್ಟೊಂದು ಟ್ರೈನಿಂಗ್ ಕೊಡೋಕ್ಕಾಗಲ್ಲ ಯಾರಾದರೂ ಅಷ್ಟೇ. ಏನಕ್ಕಂದರೆ ಆನೆಗಳ ಕಥೆನೇ ಬೇರೆ. ತುಂಬ ಜಾಗದಲ್ಲಿ ಆ ಥರ ಒಂದೊಂದು ಆನೆಗಳು ಇರುತ್ತೆ. ಅಂದರೆ ನಮ್ಮ ಆನೆಗಳು ಅಷ್ಟೊಂದು ಇದಿಲ್ಲ. ಅವುಗಳಿಗೆ ಫ್ರೀಯಾಗಿ ಏನಾದರೂ ಕಾಡಾನೆ ಬಂತಂದ್ರೆ, ಇವಾಗ ಮಸ್ತಿ ಆನೆ ಬಂತಂದ್ರೆ ಬಿಚ್ಕೊಂಡು ಹೋಗ್ಬಿಡ್ಬೋದು ನಾವು ಅಲ್ಲಿಗೆ. ಅಲ್ಲಿ ಹೋಗಿ ನಮ್ಮ ಮನೆ ಹತ್ರ ಅಲ್ಲಿ ಕಾಣ್ತಿರ್ಬೋದು, ಅಲ್ಲಿಗೆ ಹೋಗ್ಬಿಡ್ಬೋದು, ಏನಾದರೂ ಮಾಡಿ ಇದು ಮಾಡ್ಬೋದು. ಇಲ್ಲೇ ಬಿಟ್ಟರೆ ತುಂಬ ಇದಾಗುತ್ತೆ. ಅದಕ್ಕೆ ನಮ್ಮ ಮನೆ ಅಲ್ಲೇ ಇದೆ ನೋಡಿ, ಆ ರೂಮ್ ಅಲ್ಲೇ ಇದೆ, ನಾವು ಇಲ್ಲೇ ಬಂದಿದ್ದೀವಿ. ಹಾಗೆ ಬರ್ತಾ ಇರ್ತೀವಿ. ಅದೇ ಥರ ಮಸ್ತಿ ಆನೆ, ಯಾವುದೇ ಒಂದು ಮಸ್ತಿ ಆನೆ ಬಂತಂದ್ರೆ ಮುಖ ಕೊಡಲ್ಲ ಆನೆಗಳು. ಏನಕ್ಕಂದರೆ ಎಂಥ ದೊಡ್ಡ ಆನೆ ಆದರೂ ಮುಖ ಕೊಡಲ್ಲ. ಮಸ್ತಿಗೆ ಅನ್ನೋದು ಒಂದು ತುಂಬ ಬೆಲೆ ಐತೆ. ಮಸ್ತಿ ಅನ್ನೋದು ಒಂಥರ ಯಾವ ಥರ ಅಂದರೆ ಹೆಂಗೆ ಹೇಳಿ ನಿಮಗೆ, ಮದ ಅಂತ ಒಂದು ಆನೆಗೆ ಬಂತಂದರೆ ಅದು ವಯಸ್ಸು ಸಣ್ಣದಾಗಲಿ ದೊಡ್ಡದಾಗಲಿ, ಮದ ಅನ್ನೋದು ಹೆಂಗಂದ್ರೆ ಬಂತಂದರೆ ಯಾವುದೇ ಒಂದು ದೊಡ್ಡ ಆನೆ ಆದರೂ ಅವುಗಳಿಗೆ ಒಂದು ತಲೆ ಬಾಗೋ ವಿಷಯ. ಏನು ಅದು ಏನಕ್ಕೆ ಅಂತ ನಮಗೂ ಗೊತ್ತಿಲ್ಲ. ಆದರೆ ಮದ ಅನ್ನೋದು ತುಂಬ ಆನೆಗಳಿಗೆ ಪವಿತ್ರ ಆಗಿರೋದು, ಅದು ಅದಕ್ಕೊಂದು ಬೆಲೆ ಅನ್ನೋದು ಒಂಥರ, ಅದು ಒಂಥರ ರಾಜ ಇದ್ದಂಗೆ ಮದ ಬಂದಿರೋ ಆನೆ. ಆ ಆನೆನ ಕಂಡ್ರೆ ಯಾರೇ ಯಾವ ಆನೆ ಆದರೂ ಇದು ಮಾಡಲ್ಲ, ಮುಖ ಕೊಡಲ್ಲ. ಏನಕ್ಕಂದರೆ ಅಷ್ಟೊಂದು ಭಯಂಕರ ಆಗಿರುತ್ತೆ ಮದ ಬಂದರೆ. ಅದಕ್ಕಾಗಿ ನಾವು ನೈಟ್ ಇಡೀ ಕಾಯ್ತಾ ಇರ್ತೀವಿ. ನೋಡಿ, ಇವನು ತಿಂತಾ ಇದ್ದಾನೆ, ಇವನಿಗಾಗಿ ನಾವು ಕಾಯಬೇಕು, ಕಾಯಲೇಬೇಕು. ಏನಕ್ಕಾದ್ರೆ ನಮ್ಮ ನಾವು ಇಲ್ಲಿ ಕೆಲಸಕ್ಕಾಗಿ ನಾವು ನಾವು ನಮ್ಮ ಸಂಬಳ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ ನಾವು ಯಾವತ್ತೂ ಕೆಲಸ ಮಾಡಲ್ಲ. ನಮ್ಮ ಆನೆಗಾಗಿನೇ ನಾವು ಕೆಲಸ ಮಾಡೋರು. ಈ ಇವನಿಗಾಗಿ ಅಂತಲ್ಲ, ಯಾವುದೇ ಒಂದು ಆನೆ ಆದರೂ, ಯಾವುದೇ ಒಬ್ಬರು ಆನೆಯವರಾದರೂ ಅವರ ಆನೆಗಾಗಿ ಮಾತ್ರನೇ ಅವರು ಇರ್ತಾರೆ ಹೊರತು ಅವ್ರು ಕೊಡೋ ಅವ್ರಿಗೆ ಸಿಗೋ ಸಂಬಳಕ್ಕಾಗಿ ಅವರು ಯಾವತ್ತೂ ಇರಲ್ಲ ಅವರು. ಏನೇ ಆದರೂ ಏನಕ್ಕಾದ್ರೆ ಅವ್ರ ಆನೆ ಮೇಲೆ ಅವ್ರ ಪ್ರಾಣನೇ ಇಟ್ಕೊಂಡಿರ್ತಾರೆ. ಅದೇ ಒಂದು ಕಾರಣ. ಆ ಥರ ಮಸ್ತಿ ಆನೆ ಬಗ್ಗೆ ಹೇಳ್ಬೇಕಂದ್ರೆ ಅಷ್ಟೇ. ಏನಕ್ಕಾದ್ರೆ ಮಸ್ತಿ ಅನ್ನೋದು ತುಂಬ ತುಂಬ ಡೇಂಜರು, ತುಂಬ ಡೇಂಜರ್ ಅಂದರೆ ತುಂಬ ಡೇಂಜರ್ ಆನೆ. ಮಸ್ತಿ ಆನೆಗಳು ಬಂದರೆ ಸಾಯಿಸೋಕ್ಕೂ ಹಿಂದೆ ಮುಂದೆ ನೋಡಲ್ಲ, ಸಾಯಿಸೇ ಬಿಡುತ್ತೆ. ನೀವೇ ನೋಡಿರ್ಬೋದಲ್ಲ, ಆ ಥರ ತುಂಬ ಇರುತ್ತೆ. ಆ ಟೈಮಲ್ಲಿ ನಾವು ಆ ಥರ ಬಂದಿದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಮ್ಮ ಆನೆನ ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ಕೊಳ್ತೀವಿ. ಅದು ಎಷ್ಟು ರಾತ್ರಿ ಆದರೂ ಸರಿಯೇ, ಏನೇ ಆದರೂ ಸರಿಯೇ, ಕಾವಲು ಕಾಯೋದೇ ನಮ್ಮ ಕೆಲಸ ಆಗುತ್ತೆ, ಆಗಿರುತ್ತೆ. ಕೆಲಸಕ್ಕಾಗಿ ಮಾಡಲ್ಲ, ಅದು ನಿಮ್ಗೆ ಗೊತ್ತಿರೋ ವಿಷಯ ಅಲ್ಲ, ನಮ್ಮ ಆನೆಗಾಗಿ ಅಷ್ಟೇ. ಅದಕ್ಕೆ ನಮ್ಮ ನಮ್ಮ ಜೀವನನೇ ಬೇರೆ, ಏನು ಹೇಳೋದು ಅಷ್ಟೇ. ನಮ್ಮ ಆನೆ ನೋಡ್ತಾ ಇದ್ದೀರಲ್ಲ, ತಿಂತಾ ಇದೆ, ಸೊಪ್ಪು ಹಾಕಿದ್ದೀವಿ, ತಿಂತಾ ಇದೆ. ನಾವು ಬೆಂಕಿ ಹಾಕಿದ್ದೀವಿ, ನೋಡ್ತಾ ಇರೋದು ಆ ಕಡೆ ಈ ಕಡೆ ಅಂತ. ಯಾವ ಯಾವ ಟೈಮಲ್ಲಿ ಬರ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ನಾವಿರೋ ತನಕ ಆ ಥರ ಆಗಕ್ಕೆ ಬಿಡಲ್ಲ. ನೋಡ್ತಾ ಇದ್ದೀವಿ ನಾವು ಅಷ್ಟೇ. ಎಷ್ಟೇ ಹೈಟಿಗೆ ಬೆಂಕಿ ಹಾಕಿದ್ದೀವಿ ಅಂದರೆ ನೋಡಿ, ತುಂಬ ಹೈಟ್ ಬೆಂಕಿ ಇದು, ನಿಮ್ಗೆ ಕಾಣ್ತಾ ಇಲ್ಲ ಕಾಣ್ತಾ ಇದೆ. ನನ್ನ ಹೈಟಿಗೇನೋ ಇದೆ ಇದು ಬೆಂಕಿ, ನಿಂತರೆ ಈ ಹೈಟಿಗಿದೆ ಬೆಂಕಿ ಅಂದರೆ ನಿಮ್ಮ ಕ ವೀಡಿಯೋದಲ್ಲಿ ಕಾಣ್ತಾ ಇಲ್ಲ ಕಾಣ್ತದೆ. ಫುಲ್ ಕತ್ಲೆ ಅಲ್ಲ, ಕತ್ಲೆಯಲ್ಲಿ ನಿಮ್ಮ ಮುಖ ಎಲ್ಲ ನೋಡಿ ಕೆಂಪು ಕೆಂಪು ಕಾಣ್ತೈತೆ. ಅದೇ ಒಂದು ಕಾರಣ, ಇದೇ ಒಂದು ವಿಷಯ. ಮದ ಆನೆ ಬಂದರೆ ಏನು ಬೇಕಾದ್ರೆ ಆಗ್ಬೋದು ಗೆಳೆಯರೆ. ಇವಾಗ ಇವಾಗ ಮಾತಾಡ್ತಿದ್ದೀನಿ, ಈ ಟೈಮಲ್ಲಿ ಮಾತಾಡ್ತಿದ್ದೀನಿ, ನಮ್ಮ ಆನೆ ಕಾಣ್ತಾ ಇದ್ದಾನೆ. ಆದರೆ ಒಂದು ಆನೆ ಬಂತು, ಆ ಒಂದು ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು, ಹೊಡೆಯಕ್ಕೆ ಶುರು ಮಾಡ್ತಂದರೆ ಆನೆನೂ ಇರಲ್ಲ, ನಾವು ಇರಲ್ಲ, ನಾವು ಏನು ಮಾಡೋಕ್ಕಾಗಲ್ಲ. ನಾವು ಬಿದ್ದದ್ದು ಓಡೋಗ್ಬಿಡೋದು, ಪಾಪ ಆನೆ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಆನೆಗಾಗಿ ಇವತ್ತು ಫುಲ್ ಕ್ಯಾಂಪ್ ಮಾಡಿದ್ದೀವಿ, ನಾವು ಕಾಯ್ತಾ ಇದ್ದೀವಿ ನೋಡಿ. ಏನಿಲ್ಲ, ಆ ಥರ ಒಂದು ಒಂದು ಇದು ಮದ ಆನೆ ಬಂದಿದೆ ಅಂತ ಹೇಳಿದ್ರು, ಅದಕ್ಕೆ ನೋಡ್ತಾ ಇದ್ದೀವಿ ಆ ಕಡೆ ಈ ಕಡೆ ಅಂತ. ಏನಕ್ಕಾದರೆ ಮದ ಆನೆ ಯಾವ ಟೈಮಲ್ಲೂ ಬರ್ಬೋದು ಅಷ್ಟೇ ಗೆಳೆಯರೆ, ಅಷ್ಟೇ. ಇದೇ ಒಂದು ವೀಡಿಯೋ. ಹ್ಞೂ ನಿಮಗೆ ಇದೊಂದು ಇದೇ ಇದು ಇದು ಇದರಲ್ಲೊಂದು ವಿಷಯ ಇದೆ ಅನ್ನೋದು ಅಷ್ಟೇ ಸ್ವಲ್ಪ ಹೇಳೋಕ್ಕೆ ಇಷ್ಟು ಬಂದೆ, ಗೊತ್ತಾಗಿರ್ಬೋದು ಅಷ್ಟೇ. ನನಗೆ ಕರೆಕ್ಟಾಗಿ ಹೇಳೋಕ್ಕೂ ಬರಲ್ಲ ಯಾವ ಥರ ಅಂತ. ಅಂದರೆ ಪ್ಲ್ಯಾನ್ ಮಾಡಿ ಯಾವುದು ನಾನು ವೀಡಿಯೋ ಮಾಡಲ್ಲ ಗೆಳೆಯರೆ, ನಿಜವಾಗ್ಲೂ ಹೇಳ್ತೀನಿ. ಪ್ಲ್ಯಾನ್ ಇಟ್ಕೊಂಡು ನಾನು ಏನೂ ಮಾಡಲ್ಲ. ಹೆಂಗೋ ಇವತ್ತು ಓ ಈ ಕೆಲಸ ಮಾಡ್ತಾಯಿದ್ದೀವಿ, ಓ ಇದ್ರ ಬಗ್ಗೆ ಏನೋ ಒಂದು ವೀಡಿಯೋ ಮಾಡಿ ಹಾಕೋಣ, ತಿಳಿಸೋಣ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಬೇರೆ ಏನು ಅಂದ್ಕೋಬೇಡಿ. ಆ ಥರ ಮಾಡೋಣ, ಈ ಥರ ಮಾಡಿ, ಇದನ್ನ ಎಡಿಟ್ ಸಮೇತ ಮಾಡಲ್ಲ, ಹಂಗೆ ತೆಗೆದು ಹಾಕ್ಬಿಡ್ತೀನಿ. ಅಂದರೆ ಏನಕ್ಕಾದರೆ ನಾವು ಆ ಟೈಮಿಗೆ ಮಾತ್ರ ನಾನು ವೀಡಿಯೋ ಮಾಡ್ಕೊಳ್ತೀನಿ, ಹಾಕ್ಬಿಡ್ತೀನಿ. ಅದು ಬಿಟ್ಟರೆ ನಾಳೆದು ಏನಾದರೆ ನಾಳೆದು ಏನಾದ್ರು ನೋಡಿ ಹಾಕ್ಬಿಡ್ತೀನಿ. ಏನಾದರೂ ಇದ್ದರೆ, ವಿಷಯ ಇದ್ದರೆ ಮಾತ್ರ ಏನಾದರೂ ಇದ್ದರೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ವೀಡಿಯೋ ಮಾಡಲ್ಲ. ಅದೇ ಇವತ್ತು ಕೆಲಸ, ಇವತ್ತು ನೈಟ್ ಫುಲ್ ಜಾಗರಣೆ ಇವತ್ತು ನಮಗೆ ಶಿವರಾತ್ರಿ ಇದ್ದಂಗೆ. ನಮ್ಮ ಆನೆಗಾಗಿ. ಏನಕ್ಕಾದ್ರೆ ಶಿವರಾತ್ರಿ ಅಂದರೆ ಅದೇ ಗೊತ್ತಲ್ಲ, ಮದ ಆನೆ ಬಂದಿದೆ ಅಂತ ಹೇಳ್ದಲ್ಲ, ಅದಕ್ಕಾಗಿ ದೊಡ್ಡ ಆನೆ ಅಂತ ಹೇಳ್ತವ್ರೆ. ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡೋಣ. ಕಾಡಂತ ಹೇಳಿದ್ಮೇಲೆ ಸಾವಿರ ಆನೆ ಬರುತ್ತೆ, ಸಾವಿರ ಆನೆ ಹೋಗುತ್ತೆ. ಆದರೆ ಮದ ಆನೆಗಳು ಬಂದರೆ ಮಾತ್ರ ಇಲ್ಲ. ಆ ಥರ ಬಂದರೆ ಮುಗೀತು ಕತೆ, ನಮ್ಮ ಕತೆ ಮುಗಿದೋಗ್ಬಿಡ್ತದೆ, ನಮ್ಮ ಆನೆ ಕತೆನೂ ಮುಗಿದೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಹಿಂಗೆ ಕಾಯಲೇಬೇಕಾಗುತ್ತೆ ಅಷ್ಟೇ ಗೆಳೆಯರೆ. ಮತ್ತೆ ಸಿಗೋಣ ನಾಳೆ ಒಂದು ಹೊಸ ವೀಡಿಯೋ ಇದ್ದರೆ, ಏನಾದ್ರು ಇದ್ದರೆ ಒಂದು ಹೊಸ ವೀಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಮರಿಬೇಡಿ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ.